ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೀರಲ್ಲಿ ಯಾವ ಯಾವ ಗಿಡಗಳನ್ನು ನಾವು ಬೆಳೆಸ್ಕೋಬೋದು ಮನೆಯಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನೂ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಕೆಲವೊಬ್ಬರಿಗೆ ಮನೆಯಲ್ಲಿ ಗಿಡಗಳನ್ನು ಹಾಕಿದಾಗ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವುಗಳನ್ನು ಕೇರ್ ಮಾಡೋದು ಕಷ್ಟ ಆಗುತ್ತೆ, ನೀರು ಹಾಕೋದು ಕಷ್ಟ ಆಗುತ್ತೆ. ಅಂಥವ್ರಿಗೆ ನೀರಲ್ಲಿ ನೀವು ಗಿಡಗಳನ್ನು ಬೆಳೆಸ್ಕೊಂಡು ನೀವು ಗಾರ್ಡನಿಂಗ್ನ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ನೀರಲ್ಲಿ ಬೆಳೆಸೋದ್ರಿಂದ ಏನಂದರೆ ಡೈಲಿ ನೀರು ಹಾಕೋದಿರಲ್ಲ, ನೀವು ವೀಕ್ಲಿ ಒಂದು ಸಾರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿ ನೀರನ್ನು ಚೇಂಜ್ ಮಾಡಬೇಕಾಗತ್ತೆ. ನೀವು ಯಾವ ಪಾಟಲ್ಲಿ ಹಾಕಿದ್ದೀರೋ ಆ ಪ್ಲಾ ಪಾಟನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬನ್ನಿ ಯಾವ್ಯಾವ ಗಿಡಗಳು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಬ್ಯಾಂಬೋ ಪ್ಲ್ಯಾಂಟ್. ಬ್ಯಾಂಬೋ ಪ್ಲ್ಯಾಂಟಲ್ಲಿ ಸುಮಾರು ವೆರೈಟಿ ಇದೆ, ಬಟ್ ನನ್ನ ಹತ್ರ ಇರೋದು ಎರಡು ವೆರೈಟಿ. ಒಂದು ಚಿಕ್ಕದು ನಮಗೆ ಸಾಮಾನ್ಯವಾಗಿ ಸಿಗುತ್ತಲ್ಲ, ಟೂ ಲೇಯರ್ ತ್ರೀ ಲೇಯರ್ ಅಂತ, ಅದರಲ್ಲಿ ನಾನು ಒಂದು ಸಿಂಗಲನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ದೊಡ್ಡದಿದೆ, ಅದರದ್ದು ಎಲೆಗಳು ಅಗಲ ಇದೆ, ಅದನ್ನು ನಾನು ಒಂದು ದೊಡ್ಡ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ನೀರಲ್ಲಿ ಗಿಡಗಳನ್ನು ಬೆಳೀತಾ ಇರೋದ್ರಿಂದ ಆವಾಗವಾಗ ಎಲೆಗಳನ್ನು ನಾವು ನೀರಲ್ಲಿ ಕ್ಲೀನ್ ಮಾಡಿ ತೆಗಿತಾ ಇರಬೇಕು. ಬೇರುಗಳನ್ನು ಕೂಡ ಅಷ್ಟೇ ನೀರಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ತೆಗೆದು ಎಲ್ಲ ನಾವು ಯಾವ ಬಾಟ್ಲಲ್ಲಿ ಹಾಕಿದ್ದೀವೋ ಆ ಬಾಟ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ನೀರನ್ನು ಹಾಕಿ ಇಡಬೇಕಾಗತ್ತೆ. ಇದಕ್ಕೆ ನೀರು ಕೂಡ ಅಷ್ಟೇ ತುಂಬ ಬೋರ್ ನೀರು ಅಂತೀವಲ್ಲ, ಹಾರ್ಡ್ ವಾಟ್ರ್, ಅದನ್ನು ಯೂಸ್ ಮಾಡಬಾರ್ದು. ಆದಷ್ಟು ಸ್ವೀಟ್ ನೀರು ಅಥವಾ ನಳದ ನೀರು ಅಥವಾ ಫಿಲ್ಟ್ರ್ ನೀರನ್ನು ನೀವು ಯೂಸ್ ಮಾಡ್ಕೋಬೇಕು. ಇನ್ನು ಎರಡನೇದಾಗಿ ಸ್ನೇಕ್ ಪ್ಲ್ಯಾಂಟ್. ಸಾಮಾನ್ಯವಾಗಿ ಎಲ್ಲರೂ ಮಣ್ಣಿನಲ್ಲೇ ಸ್ನೇಕ್ ಪ್ಲ್ಯಾಂಟ್ನ ನೆಡೋದು, ಆದರೆ ನೀರಲ್ಲಿ ಕೂಡ ಇದು ಬೆಳೆಯುತ್ತೆ ಫ್ರೆಂಡ್ಸ್. ಇದು ನೋಡಿ, ಇದನ್ನು ನಾನು ಇಟ್ಬಿಟ್ಟು ತುಂಬಾ ದಿನ ಆಯಿತು, ತುಂಬ ಚೆನ್ನಾಗಿ ಗ್ರೋತ್ ಇದೆ, ಎಲ್ಲೂ ಹಾಳಾಗಿಲ್ಲ ಗಿಡ. ನೀವು ಹದಿನೈದು ದಿನಕ್ಕೊಂದ್ಸರಿ ಇದನ್ನು ಬೇರನ್ನು ಕ್ಲೀನ್ ಮಾಡಿ, ಆ ಭರಣಿನೂ ಕೂಡ ನಾನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಆಗಿರೋ ನೀರನ್ನು ಹಾಕ್ತಾ ಹೋಗ್ತೀನಿ. ನಾನು ಹದಿನೈದರಿಂದ ಇಪ್ಪತ್ತು ದಿನದ ಮೇಲೆ ನೀರನ್ನು ಚೇಂಜ್ ಮಾಡ್ತೀನಿ. ಅಷ್ಟರೊಳಗಡೆನೇ ನೀರು ಖಾಲಿಯಾಗಿತ್ತು ಅಂದರೆ ನಾನು ಮೂರು ದಿನಕ್ಕೊಂದು ಸಾರಿ ಈ ರೀತಿ ನೀರನ್ನು ಅದರಲ್ಲೇ ವಾಪಸ್ ಹಾಕ್ತೀನಿ. ನಾನು ಹಾಕಿಬಿಟ್ಟು ಹದಿನೈದು ಇಪ್ಪತ್ತು ದಿನಕ್ಕೆ ಆ ನೀರನ್ನು ತೆಗೆದುಬಿಟ್ಟು ಮತ್ತೆ ನೀರನ್ನು ಫಿಲ್ ಮಾಡ್ತೀನಿ. ಒಂದೇ ಸಾರಿ ನೀರನ್ನು ಪೂರ್ತಿಯಾಗಿ ತೆಗೆದು ಹಾಕೋದು ನಾನು ಆವಾಗವಾಗ ನೀರನ್ನು ನೋಡಿಬಿಟ್ಟು ಹಾಕ್ತಿರ್ತೀನಿ. ಇನ್ನು ಈ ದೊಡ್ಡ ಸ್ನೇಕ್ ಪ್ಲ್ಯಾಂಟ್ಗೆ ನೀವು ಬೇರು ಏನಿದೆಯಲ್ಲ ಅದ್ರ ಮೇಲೆ ಒಂದು ಅರ್ಧ ಇಂಚು ನೀರಿದ್ದರೆ ಸಾಕಾಗುತ್ತೆ. ನೋಡಿ ನಾವು ನೀರನ್ನು ಹಾಕ್ಕೋಬೇಕು. ಇನ್ನು ಮೂರನೇದಾಗಿ ಇದು ಹಾರ್ಟ್ ಲೀಫ್ ಪ್ಲ್ಯಾಂಟ್. ಇದು ಮನಿ ತ ಮನಿ ಪ್ಲ್ಯಾಂಟ್ ಥರನೇ ಇದು ಇದು ಗ್ರೋತ್ ಆಗೋದು.
ಸೇಮ್ ಮನಿ ಪ್ಲ್ಯಾಂಟ್ ಥರನೇ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದಕ್ಕೂ ಕೂಡ ಒಂದೊಂದು ನೋಡ್ ಏರಿಯಾಗೂ ಬೇರು ಬರುತ್ತೆ. ಇದನ್ನು ಕೂಡ ನಾವು ನೀರಲ್ಲಿ ಬೆಳೆಸ್ಬೋದು. ಇನ್ನು ಮನಿ ಪ್ಲ್ಯಾಂಟು, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ ಮನಿ ಪ್ಲ್ಯಾಂಟು. ಈ ಮನಿ ಪ್ಲ್ಯಾಂಟು ನೀವು ಯಾರ್ದಾರು ಅಕ್ಕಪಕ್ಕದ ಮನೆಯಲ್ಲಿ ಒಂದು ಕಟಿಂಗ್ ಇಸ್ಕೊಂಡು ಬಂದ್ರೂ ಇದರಲ್ಲಿ ಒಂದು ನಾಲ್ಕೈದು ಕಡ್ಡಿ ನೀವು ಮುರಿದು ಹಾಕಿದ್ರೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದ್ರದ್ದು. ನೀವು ಆವಾಗವಾಗ ಲೀಫ್ಗಳನ್ನ, ಎಲೆಗಳನ್ನ ನೀವು ಕ್ಲೀನ್ ಮಾಡ್ತಾ ಇದ್ದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾವುದೇ ಥರ ಶೋಪೀಸ್ ಬೇಕಾಗಿಲ್ಲ ಮನೆಯಲ್ಲಿ ಇಡೋದಕ್ಕೆ, ಇವುಗಳನ್ನೇ ನೀವು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಐದನೇದು ಈ ಸಿಂಗೋನಿಯಂ ಪ್ಲ್ಯಾಂಟು. ಇದು ಕೂಡ ಅಷ್ಟೇ ನೀರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಇದನ್ನು ಇದಂತಲ್ಲ, ನೀರಲ್ಲಿ ಬೆಳೆಯುವಂಥ ಎಲ್ಲ ಗಿಡಗಳನ್ನ ನೀವು ಬ್ರೈಟ್ ಲೈಟ್ ಎಲ್ಲಿ ಬರುತ್ತೋ ಅಲ್ಲಿ ನೀವು ಟೇಬಲ್ ಮೇಲೆ ಅಥವಾ ಬಾತ್ರೂಮಲ್ಲಿ ಎಲ್ಲಾದರೂ ನೀವು ಇಟ್ಕೋಬೋದು. ಬೆಡ್ರೂಮಲ್ಲಿ ಇಟ್ಕೊಂಡ್ರೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಆರನೇದಾಗಿ ಇದು ಫೆಲೋಡೆಂಡ್ರಾನ್ ಪ್ಲ್ಯಾಂಟ್. ಇದು ಇದು ಏನಂದರೆ ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ. ನಾನು ಸದ್ಯಕ್ಕೆ ನಮ್ಮ ಮನೆಯಲ್ಲಿ ನಾನು ಯಾವ ಗಿಡಗಳನ್ನು ಹಾಕಿದ್ದೀನಲ್ಲ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಫುಲ್ ಗ್ರೀನಿಶ್ ಆಗಿದೆ. ಇದನ್ನು ಕೂಡ ನೀವು ನೀರಲ್ಲಿ ಹಾಕಿ ಬೆಳೆಸ್ಬೋದು. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀರಲ್ಲಿ ಬೆಳೆಸೋದ್ರಿಂದ ಏನಂದರೆ ನಿಮಗೆ ಹುಳಗಳು ಹತ್ಕೊಳಲ್ಲ, ಅದರದ್ದು ಕೇರ್ ಮಾಡೋದು ತುಂಬಾ ಕಷ್ಟ ಅಂತ ಏನು ಅನಿಸಲ್ಲ, ಈಸಿಯಾಗಿ ನೀವು ಗ್ರೋ ಮಾಡ್ಕೋಬೋದು. ಇನ್ನು ಕೊನೆಯದಾಗಿ ಪೆಪರೋಮಿಯಾ ಪ್ಲ್ಯಾಂಟು, ಇದನ್ನು ಕೂಡ ಅಷ್ಟೇ ನೀವು ಒಂದು ಕಣ್ ಸಣ್ಣ ಕಡ್ಡಿನ ತೊಗೊಂಡು ಬಂದು ನೀರಲ್ಲಿ ಹಾಕಿದ್ರೆ ಸಾಕು. ಆದರೆ ಏನಂದರೆ ಅದು ಕಡ್ಡಿ ಸ್ವಲ್ಪ ದಪ್ಪ ಇರಬೇಕು. ಎಳೆ ಕಡ್ಡಿ ತೊಗೊಂಡು ಬಂದು ಹಾಕಿದ್ರೆ ಅದು ಕೊಳ್ತೋಗುತ್ತೆ. ಸ್ವಲ್ಪ ದಪ್ಪ ಕಡ್ಡಿ ಇದು ತೊಗೊಂಡು ಬಂದು ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದಿಷ್ಟು ನನ್ನ ಹತ್ರ ಇರುವಂಥ ಗಿಡಗಳು. ಈ ಎಲ್ಲ ಗಿಡಗಳನ್ನು ನಾವು ನೀರಲ್ಲಿ ಹಾಕಿ ಬೆಳೆಸೋದು ತುಂಬಾ ಈಸಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಗಿಡಗಳಿದ್ದರೆ ಒಂದು ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you friends.